ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಶಂ ಶನೈಶ್ಚರಾಯ ನಮಃ. ನಮಸ್ಕಾರ ಪ್ರಿಯ ಕುಂಭರಾಶಿಯವರೇ, ಜಾನ್ವರಿ ಎರಡು ಸಾವಿರದ ಇಪ್ಪತ್ತಾರು ನಿಮ್ಮ ಜೀವನದಲ್ಲಿ ಯಾವ ಬದಲಾವಣೆಗಳನ್ನು ತರ್ತಾ ಇದೆ, ಹಾಗೆ ನಿಮ್ಮ ಯಾವುದೋ ಒಂದು ಪೆಂಡಿಂಗ್ ಇರುವಂತಹ ಆಸೆ ಯಾವುದದು ನೆರವೇರ್ತಾ ಇದೆ, ಹೊಸ ದಾರಿಗಳು ಯಾವ ಸೂಚನೆಯನ್ನು ಕೊಡ್ತಾ ಇದೆ ಅನ್ನೋದನ್ನ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ಈ ವಿಡಿಯೋ ನಿಮಗೆ ಬಂದಿದೆ ಅಂತಂದರೆ ಸುಮ್ಮನೆ ಅಲ್ಲ, ಈ ವಿಡಿಯೋನಲ್ಲಿ ಭಗವಂತನ ಒಂದು ಮೆಸೇಜ್ ಇದೆ. ಆ ಮೆಸೇಜ್ ನಿಮಗೆ ತಿಳ್ಕೊಳ್ಬೇಕಾಗಿದೆ. ಅದಕ್ಕೋಸ್ಕರ ಈ ವಿಡಿಯೋ ಯೂನಿವರ್ಸ್ ನಿಮಗೆ ತಲುಪಿಸಿದೆ. ಇದು ಭಯ ಹುಟ್ಟಿಸೋಕೆ ಮಾಡಿರುವಂತಹ ಭವಿಷ್ಯವಾಣಿ ಖಂಡಿತ ಅಲ್ಲ, ಅಥವಾ ಸುಮ್ಮನೆ ಯಾವುದೋ ಒಂದು ಕಲ್ಪನೆಗಳಿಂದ ಮಾಡಿರುವಂತಹ ಒಂದು ಚಿತ್ರಗಳಿಂದ ಕೂಡಿರೋ ಒಂದು ಭವಿಷ್ಯವಾಣಿ ವಿಡಿಯೋ ಕೂಡ ಅಲ್ಲ. ಇಲ್ಲಿ ಯೂನಿವರ್ಸ್ ನಿಮ್ಗೇನೋ ಮೆಸೇಜ್ ಹೇಳ್ತಾ ಇದೆ. ಆ ಮೆಸೇಜನ್ನು ತಲುಪಿಸೋದಕ್ಕೋಸ್ಕರ ಈ ವಿಡಿಯೋನ ಖಂಡಿತವಾಗ್ಲೂ ಮಾಡಲಾಗಿದೆ. ವೀಕ್ಷಕರೇ, ನನ್ನದೊಂದು ಕೋರಿಕೆ, ನೀವು ಮೊದಲನೇ ಸಾರ್ತಿ ನಮ್ಮ ಚಾನಲ್ಗೆ ಬಂದಿದ್ರೆ ದಯಮಾಡಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು ಹಾಗೂ ನಿಮಗೆ ಇಷ್ಟವಾದಂತಹ ವಿಚಾರನ ಕಮೆಂಟ್ಸ್ ಬಾಕ್ಸ್ನಲ್ಲಿ ಬರೀಬೇಕು, ಹಾಗೆ ವಿಡಿಯೋನ ಲೈಕ್ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ. ವೀಕ್ಷಕರೇ, ಇನ್ನೂ ತಡ ಮಾಡೋದು ಬೇಡ. ನಾವು ಕಾರ್ಡ್ಗಳಿಗೆ ಪೆಂಡುಲಮ್ ಮೂಲಕ ಎನರ್ಜಿ ಕೊಟ್ಟು ಇಲ್ಲಿಂದ ವಿಡಿಯೋನ ಶುರು ಮಾಡೋಣ ನಿಮ್ಮ ಭವಿಷ್ಯವಾಣಿಯತ್ತ. ನಿಮಗೆ ಜಾನ್ವರಿ ಎರಡು ಸಾವಿರದ ಇಪ್ಪತ್ತಾರು ತುಂಬ ಸುಖ, ಸಂತೋಷ, ನೆಮ್ಮದಿನ ಕೊಡಲಿ. ನಿಮ್ಮ ಆಸೆ ಆಕಾಂಕ್ಷೆಗಳೆಲ್ಲ ಈಡೇರಲಿ, ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗಲಿ, ಭಗವಂತ ಶನೇಶ್ವರನ ಎಲ್ಲ ಕೃಪಾ ಕಟಾಕ್ಷ ನಿಮ್ಮ ಮೇಲೆ ಬೀಳಲಿ ಅಂತ ನಾನು ಈಗ ಈ ಕಾರ್ಡ್ಗಳಿಗೆ ಎನರ್ಜಿನ ಕೊಡ್ತಾ ಇದ್ದೀನಿ. ಅಸ್ತು. ನಾವು ಈಗ ಕಾರ್ಡ್ಗಳನ್ನು ಶಫಲ್ ಮಾಡೋಣ, ಕಾರ್ಡ್ಗಳನ್ನು ಸ್ಪ್ರೆಡ್ ಮಾಡೋಣ. ಈಗ ನಿಮಗೆ ಕಾರ್ಡ್ಗಳಲ್ಲಿ ಬರುವಂಥ ಒಳ್ಳೆ ಮೆಸೇಜನ್ನು ನಾನು ನಿಮಗೆ ಬಿಡಿಸಿ ಬಿಡಿಸಿ ಇದರಲ್ಲಿ ಒಂದೊಂದು ವಿಚಾರಗಳನ್ನು ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ಹೇಳ್ತೀನಿ ವೀಕ್ಷಕರೇ. ನಮಗೆ ಮೊದಲನೇ ಕಾರ್ಡು ಬಂದಿದೆ the star ಮತ್ತು the pool. ಈ ಕಾರ್ಡ್ಗಳು ಹೇಳ್ತಾ ಇದೆ, ಕುಂಭರಾಶಿಯಾದಂಥ ನೀವು ಸಾಮಾನ್ಯವಾಗಿ ಯೋಚನೆ ಮಾಡುವಂಥ ಒಬ್ಬ ರೆಗ್ಯುಲರ್ ಪರ್ಸನ್ ಅಲ್ಲ. ಸಮಾಜಕ್ಕೆ ಅಥವಾ ನಿಮ್ಮ ಸಂಸಾರಕ್ಕೆ ಏನು ಒಳ್ಳೇದಾಗಬೇಕು ಅಥವಾ ಏನು ಕೆಟ್ಟದಾಗುತ್ತೆ ಅಂತ ನೀವು ಆಲ್ರೆಡಿ ದೂರ ಆಲೋಚನೆಗಳನ್ನು ಕೂಡ ಮಾಡುವಂತಹ ವ್ಯಕ್ತಿಗಳು ನೀವು. ನೀವು ನಿಮ್ಮ ಸಂಸಾರನ ತುಂಬ ಚೆನ್ನಾಗಿ ನೋಡ್ಕೊಳ್ಬೇಕು ನೋಡ್ಕೊಳ್ಬೇಕಂತ ನೀವು ಆಲ್ರೆಡಿ ತುಂಬ ಒಂಟಿ ಆಗ್ಬಿಟ್ಟಿದ್ದೀರಾ ಅಂತ ಅನ್ನಿಸ್ತಾ ಇದೆ ಇಲ್ಲಿ. ಆದರೆ ನಿಮಗೊಂದು ವಿಚಾರ ಗೊತ್ತಾ, ನಿಮಗೆ ಒಂಟಿತನ ಅನ್ನೋದೇ ಶಕ್ತಿ. ನೀವು ಎಷ್ಟು ಒಬ್ಬರೇ ಕೂತು ಯೋಚನೆ ಮಾಡ್ತೀರೋ ಅಷ್ಟು ನಿಮಗೆ ಒಳ್ಳೆಯದು.
ನಿಮ್ಮ ಸಮಸ್ಯೆಗಳಿಗೆ ಸೊಲ್ಯೂಷನ್ ಬೇಕಾ? ಈ ಫೂಲ್ ಕಾರ್ಡ್ ಏನು ಹೇಳ್ತಾ ಇದೆ ಅಂತಂದರೆ, ನೀವು ನಿಮಗೋಸ್ಕರ ಯೋಚನೆ ಮಾಡಬೇಕು, ನೀವು ನಿಮಗೋಸ್ಕರ ಸ್ವಲ್ಪ ಸಮಯನ ಸ್ಪೆಂಡ್ ಮಾಡ್ಕೊಳ್ಬೇಕು ಅನ್ನೋದನ್ನ ಈ ಕಾರ್ಡ್ ಹೇಳ್ತಾ ಇದೆ. The star ಹೇಳ್ತಾ ಇದೆ, ನಿಮಗೆ ವಿವೇಕ ಜಾಸ್ತಿ ಇದೆ, ಅದು ಆ ಜ್ಞಾನದ ಶಕ್ತಿ ಏನಿದೆ ಅದರಿಂದ ನೀವು ನಿಮ್ಮ ಮನೆಯನ್ನು ಅಥವಾ ನಿಮ್ಮ ಸಮಾಜವನ್ನು ನೀವು ತುಂಬ ಚೆನ್ನಾಗಿ ನೋಡ್ಕೊಳ್ಳುವಂಥ ಕೆಪಾಸಿಟಿ ಇರುವಂಥವ್ರು, ಮಾನವೀಯತೆಯ ಗುಣ ಇದೆ ನಿಮ್ಮಲ್ಲಿ ಅಂತ ಈ ಕಾರ್ಡ್ ಹೇಳ್ತಾ ಇದೆ. ಹಾಗೆ ಈ ಕಾರ್ಡ್ ಹೇಳ್ತಾ ಇದೆ ಕತ್ತಲೆಯ ನಂತರ ಬೆಳಕಿದೆ ಅಂತ. ಈ ಕಾರ್ಡಲ್ಲಿ ನೋಡಿ ಸ್ಟಾರ್ ಅಂದರೆ ಬೆಳಕು ಕಾಣಿಸ್ತಾ ಇದೆ. ನಿಮಗೆ ಏನೋ ಒಂದು ತೊಂದರೆ ಇರ್ಬೋದು ಅಥವಾ ನಿಮಗೆ ಜೀವನನೇ ಏನಪ್ಪ ಇಷ್ಟೊಂದು ಕತ್ತಲಾಗಿದೆ ಅಂತರ ಅನ್ನಿಸ್ತಾ ಇದ್ರೆ ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಸ್ಟಾರ್ ಈ ಕಾರ್ಡ್ ಹೇಳ್ತಾ ಇದೆ, ನಿಮಗೆ ಇವತ್ತು ಕತ್ತಲು ಕಳೆದು ನಿಮಗೆ ನಾಳೆ ಬೆಳಕು ಅನ್ನೋದು ಬಂದೇ ಬರ್ತದೆ. ಅಂದರೆ ನಿಮ್ಮ ಸಮಸ್ಯೆಗಳಿಗೆ ಉತ್ತರ ಸಿಕ್ಕೇ ಸಿಗುತ್ತೆ. ಜಾನ್ವರಿ ಎರಡು ಸಾವಿರದ ಇಪ್ಪತ್ತಾರು ಕುಂಭರಾಶಿಯವರಿಗೆ ನಿಮಗೆ ಮರುಜೀವನನೇ ಬರ್ತಾ ಇದೆ ಅನ್ನುವಷ್ಟು ಶಕ್ತಿನ ಕೊಡುತ್ತೆ ಎರಡು ಸಾವಿರದ ಇಪ್ಪತ್ತಾರು ಜಾನ್ವರಿ. ನಿಮಗೆ ಒಂದು ಸಜೆಷನ್ ಏನಂತಂದರೆ, ಸ್ವಲ್ಪ ಒಂಟಿಯಾಗಿ ಕೂತು ಯೋಚನೆ ಮಾಡ್ತಾ ನಿಮ್ಮ ಸಮಸ್ಯೆಗಳಿಗೆ ಉತ್ತರನ ಕಂಡುಕೊಳ್ಬೇಕು ಅನ್ನೋದನ್ನು ಈ ಎರಡು ಕಾರ್ಡ್ಗಳು ಹೇಳ್ತಾ ಇದೆ ಅನ್ನೋದನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಬನ್ನಿ ವೀಕ್ಷಕರೇ, ಈಗ ಮುಂದಿನ ಕಾರ್ಡನ್ನು ನೋಡೋಣ. ಈ ಕಾರ್ಡ್ ಬಂದಿದೆ ಪೇಜ್ ಆಫ್ ಸ್ವಾಟ್ಸ್. ವೀಕ್ಷಕರೇ, ಈ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಬೇಕು ಅನ್ನೋದನ್ನು ನಾನು ಮತ್ತೆ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಈ ಪೇಜ್ ಆಫ್ ಸ್ವಾಟ್ಸ್ ನನಗೆ ಏನು ಹೇಳ್ತಾ ಇದೆ ಅಂತಂದರೆ, ಶಿಕ್ಷಣದ ವಿಚಾರವಾಗಿ ಅಥವಾ ಎಜುಕೇಷನ್ ವಿಚಾರವಾಗಿ ನಾನು ಈ ಕಾರ್ಡನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನನ್ನ ಇಂಟ್ಯೂಷನ್ ಹೇಳ್ತಿರೋ ಪ್ರಕಾರ ವಿದ್ಯಾರ್ಥಿಗಳಿಗೆ ಬುದ್ಧಿಶಕ್ತಿ ಜಾಸ್ತಿ ಆಗುವಂತಹ ತಿಂಗಳು ಜಾನ್ವರಿ ಎರಡು ಸಾವಿರದ ಇಪ್ಪತ್ತಾರು. ಟೆಕ್ನಾಲಜಿ ಇರ್ಬೋದು, ರಿಸರ್ಚ್ ಇರ್ಬೋದು, ಏನಾದರೂ ಇನೋವೇಷನ್ನಲ್ಲಿ ಅಂದರೆ ಯಾರಿಗಾದರೂ ಸೈನ್ಸ್ ರಿಲೇಟೆಡ್ ಅಥವಾ ಇಂಜಿನಿಯರಿಂಗ್ ರಿಲೇಟೆಡ್ ಏನಿರ್ತೀರಾ ನಿಮಗೆ ಇದರಲ್ಲಿ ಯಶಸ್ಸಿದೆ ಅಂತ ಹೇಳ್ತಾ ಇದೆ. ರಾತ್ರಿ ಹೊತ್ತು ಜಾಸ್ತಿ ಓದ್ಕೊಳ್ಳೋಕ್ಕೆಲ್ಲ ಹೋಗಬೇಡಿ, ರಾತ್ರಿ ಹೊತ್ತು ನಿದ್ದೆ ಮಾಡೋಕ್ಕೆ ಟ್ರೈ ಮಾಡಿ. ಬೆಳಗ್ಗೆ ಆದಷ್ಟು ಬೇಗ ಎದ್ದು ಅಧ್ಯಯನ ಮಾಡಲಿಕ್ಕೆ ಸ್ವಲ್ಪ ಮುಂದಾಗಬೇಕು ನೀವು ಅಂತ ಈ ಕಾರ್ಡ್ ನಮಗೆ ಹೇಳ್ತಾ ಇದೆ. ಹಾಗೆಯೇ ಇನ್ನೊಂದು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ದಯಮಾಡಿ ಮೊಬೈಲ್ ಫೋನ್ಗಳನ್ನು ಯೂಸ್ ಮಾಡಬೇಡಿ. ಓದುವಾಗ ಕಂಪ್ಲೀಟ್ಲಿ ನೀವು ಓದೋದ್ರ ಕಡೆ ಮಾತ್ರ ಗಮನ ಕೊಡಬೇಕು, ನಿಮ್ಮ ಪ್ರಾಜೆಕ್ಟ್ ವರ್ಕ್ಗಳ ಮೇಲೆ ಮಾತ್ರ ಗಮನ ಕೊಡಬೇಕು ಅಂತ ಈ ಕಾರ್ಡ್ ನೀಟಾಗಿ ಹೇಳ್ತಾ ಇದೆ. ದಯಮಾಡಿ ಈ ಗೈಡೆನ್ಸ್ನ ತಗೊಳ್ಬೇಕು ಅಂತ ನಾನು ನಿಮಗೆ ಕೇಳ್ಕೊತೀನಿ. ಮುಂದಿನ ಕಾರ್ಡ್ ಬಂದಿದೆ ನಮಗೆ ತ್ರೀ ಆಫ್ ಪೆಂಟಿಕಲ್ಸ್ ಬಂದಿದೆ ಹಾಗೂ the magician. ಈ ಎರಡೂ ಕಾರ್ಡ್ಗಳನ್ನು ನಾನು ನಿಮಗೆ ಓದಬೇಕು ಅಂತ ಇಷ್ಟಪಡ್ತೀನಿ. ನನ್ನ ಇಂಟ್ಯೂಷನ್ ಹೇಳ್ತಿರೋ ಪ್ರಕಾರ ನಿಮಗೆ ಐಡಿಯಾಸ್ಗಳು ಜಾಸ್ತಿ ಇದೆ, ಐಡಿಯಾಗಳು ಜಾಸ್ತಿ ಬರುತ್ತೆ ಜಾನ್ವರಿ ಎರಡು ಸಾವಿರದ ಇಪ್ಪತ್ತಾರಲ್ಲಿ. ಯಾರ್ಯಾರು ನಿಮ್ಮ ಕೆರಿಯರ್ನಲ್ಲಿ ನೀವು ಸ್ವಲ್ಪ ಮ್ಯಾನೇಜರ್ ಲೆವೆಲಲ್ಲಿದ್ದೀರಾ ಅಥವಾ ಮಾರ್ಕೆಟಿಂಗ್ ಮಾಡ್ತಾ ಇದ್ದೀರಾ, ನಿಮಗೆ ಹೊಸ ಹೊಸದಾಗಿ ಐಡಿಯಾಗಳು ಮಾಡಬೇಕಾಗಿ ಬರ್ತದೆ. ಆದರೆ ಜಾನ್ವರಿ ಎರಡು ಸಾವಿರದ ಇಪ್ಪತ್ತಾರು ಅದಕ್ಕೆ ಇನ್ನೂ ಉತ್ತೇಜನ ಕೊಡೋ ಥರನೇ ಕಾಣಿಸ್ತಾ ಇದೆ. ನಿಮ್ಮ ಐಡಿಯಾಗಳು ತುಂಬಾ ವರ್ಕ್ ಆಗುತ್ತೆ ಅಂತ ಕೂಡ ಹೇಳ್ತಾ ಇದೆ. ಜಾನ್ವರಿನಲ್ಲಿ ನಿಮ್ಮ ಪ್ರತಿಭೆಗೆ ಗಮನ ಸಿಗುತ್ತೆ, ನಿಮ್ಮನ್ನು ಗುರುತಿಸ್ತಾರೆ ಅಂತ ಕೂಡ ಹೇಳ್ತಾ ಇದೆ. ಒಂದು ವಿಚಾರ ನಿಮಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಗೈಡೆನ್ಸ್ ಅಂದರೆ ಈಗೋನ ಬಿಡಬೇಕು. ನಿಮ್ಮಲ್ಲಿ ಏನಾದ್ರು ಈಗೋ ಬಂತು ಅಂತಂದರೆ, ಅಂದರೆ ನಿಮ್ಮ ಸ್ವಯಂ ಪ್ರತಿಷ್ಠೆ ವಿಚಾರಗಳು ಬಂದಾಗ ನೀವು ಸ್ವಲ್ಪ ಅವಕಾಶಗಳನ್ನು ಕಳ್ಕೋತೀರಾ ಅಂತ ಈ ಕಾರ್ಡ್ ಕೂಡ ಹೇಳ್ತಾ ಇದೆ. ದಯಮಾಡಿ ಅಧಿಕಾರಶಾಹಿಯಾಗಿ ಬದುಕೋದಿಕ್ಕೆ ಹೋಗ್ಬೇಡಿ. ನೀವು ಮ್ಯಾನೇಜರ್ ಲೆವೆಲಲ್ಲಿ ಅಥವಾ ಸೀನಿಯರ್ ಲೆವೆಲಲ್ಲಿ ಇದ್ದವರು ದಯಮಾಡಿ ನಿಮ್ಮ ಕೆಲಸದಲ್ಲಿರುವಂತಹ ಎಕ್ಸಿಕ್ಯೂಟಿವ್ ಲೆವೆಲ್ನಲ್ಲಿರೋರು ಅಥವಾ ನಿಮ್ಮ ಲೆವೆಲ್ಗೂ ಕಡಿಮೆ ಲೆವೆಲಲ್ಲಿ ಇರುವಂಥವ್ರ ಕಡೆ ಸ್ವಲ್ಪ ಗಮನ ಕೊಡಿ. ಅವರಿಗೂ ಕೂಡ ನೀವು ಅವಕಾಶಗಳನ್ನು ಕೊಡಿ. ಟೀಮ್ ವರ್ಕ್ ಮಾಡಬೇಕು ಅಂತ ಈ ಕಾರ್ಡ್ ನಮಗೆ ಕ್ಲಿಯರಾಗಿ ಹೇಳ್ತಾ ಇದೆ. ಯಾಕೆಂತಂದರೆ ಯಾವಾಗಲೂ ಇಂಡಿವಿಜುವಲ್ ಪ್ಲೇಯರ್ ಆಗಿ ನೀವು ಮಾಡ್ತಾ ಇರೋದು ನಿಮಗೆ ಅದು ಸರಿ ಅನ್ನಿಸ್ಬೋದು, ಆದರೆ ನಿಮ್ಮ ಕಂಪನಿಗಳಲ್ಲಿ ನೀವು ಟೀಮ್ ವರ್ಕ್ ಮಾಡಬೇಕು ಅಂತ ಅವರು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ. ಅದನ್ನು ಕೂಡ ನೀವು ಗಮನಿಸಬೇಕು ಅಂತ ಈ ಕಾರ್ಡ್ ನಮಗೆ ಹೇಳ್ತಾ ಇದೆ. ಈಗ ನಾವು ನೆಕ್ಸ್ಟ್ ಕಾರ್ಡ್ನ ತಗೊಳ್ಳೋಣ. ಈ ಕಾರ್ಡ್ ನಮ್ಗೆ ಬಂದಿದೆ ಏಸ್ ಆಫ್ ಪೆಂಟಕಲ್ಸ್. ಇದು ನಮಗೆ ಕ್ಲಿಯರ್ ಆಗಿ ಹಣಕಾಸಿನ ವಿಚಾರವಾಗಿ ಈ ಕಾರ್ಡ್ ನಮಗೆ ಗೈಡೆನ್ಸ್ ಹೇಳ್ತಾ ಇದೆ. ಹೊಸ ಹಣದ ದಾರಿನ ನೀವು ಹುಡುಕೋತೀರಾ ಅಂದರೆ, ಈಗ ನೋಡಿ, ಒಂಬತ್ತು ಅವರ್ ಏನು ಕೆಲಸ ಮಾಡ್ತೀವಿ ಅದು ನಮ್ಮ ಪಾಕೆಟ್ಗೆ, ಒಂಬತ್ತು ಅವರ್ ಮೇಲೆ ಏನು ಕೆಲಸ ಮಾಡ್ತೀವಿ, ನಮ್ಮ ಹಾಬೀಸ್ನ ಏನು ನಾವು ಇಂಪ್ರೂವ್ ಮಾಡ್ಕೋತೀವಿ ಅದು ನಮ್ಮ ಜೀವನಕ್ಕೆ. ಈ ಮಾತನ್ನ ನೀವು ಯಾವತ್ತೂ ನೆನ್ಪಿಟ್ಕೊಳ್ಬೇಕು. ಉಳಿತಾಯ ಮಾಡೋದು, ಶಿಸ್ತುಬದ್ಧವಾಗಿ ಬದುಕೋದು ತುಂಬ ಇಂಪಾರ್ಟೆಂಟ್ ಅಂತ ಈ ಕಾರ್ಡ್ ನಿಜವಾಗ್ಲೂ ಹೇಳ್ತಾ ಇದೆ. ನೀವು ಅದನ್ನು ಫಾಲೋ ಮಾಡಬೇಕು ಅಂತ ನಾನು ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ. ಈಗ ನಾವು ನೆಕ್ಸ್ಟ್ ಕಾರ್ಡನ್ನು ನೋಡೋಣ. ನಮಗೆ ನೆಕ್ಸ್ಟ್ ಕಾರ್ಡ್ ಬಂದಿದೆ ನೈಟ್ ಆಫ್ ಕಪ್ಸ್. ಈ ಕಪ್ ಹೇಳ್ತಾ ಇದೆ, ಭಾವನೆಗಳನ್ನು ನೀವು ವ್ಯಕ್ತಪಡಿಸ್ತಿಲ್ಲ ಅಂತಂದರೆ ಸಂಬಂಧಗಳನ್ನು ಕಳ್ಕೊಳ್ಳುವಂತಹ ಸಾಧ್ಯತೆ ಇದೆ ಅಂತ. ನೀವು ನೀವು ನಿಮ್ಮ ಪ್ರೀತಿ ಪಾತ್ರರಿಗೆ ನಿಮ್ಮ ಮನಸ್ಸಿನಲ್ಲಿ ಆಗ್ತಿರುವಂತಹ ವೇದನೆ ಇರ್ಬೋದು ಅಥವಾ ಏನೇ ಒಂದು ವಿಚಾರಗಳನ್ನು ನೀವು ಸಂಬಂಧದಲ್ಲಿ ವ್ಯಕ್ತಪಡಿಸಬೇಕು ಅಂತ ಈ ಕಾರ್ಡ್ ಹೇಳ್ತಾ ಇದೆ. ಸ್ನೇಹದಿಂದ ಪ್ರೀತಿ ಸಿಗುವಂತಹ ಸಾಧ್ಯತೆಗಳು ಜಾಸ್ತಿ ಇದೆ. ನಿಮ್ಮ ಸಂಬಂಧಗಳನ್ನು ನೀವು ಗಟ್ಟಿ ಮಾಡ್ಕೊಳ್ಬೇಕಂತಂದರೆ ನಿಮಗೆ ಬರ್ತಿರುವಂತಹ ಅನ್ನಿಸ್ತಿರುವಂಥ ಎಲ್ಲ ವಿಚಾರಗಳನ್ನು ನೀವು ನಿಮ್ಮ ಪ್ರೀತಿ ಪಾತ್ರರ ಹತ್ರ ವ್ಯಕ್ತಪಡಿಸ್ಕೊಳ್ಬೇಕು ಅಂತ ಈ ಕಾರ್ಡ್ ತುಂಬ ಕ್ಲಿಯರಾಗಿ ಹೇಳ್ತಾ ಇದೆ. ನೀವು ಅದನ್ನು ಫಾಲೋ ಮಾಡಬೇಕಂತ ನಾನು ಕೇಳ್ಕೊತೀನಿ. ಈಗ ನಾವು ನೆಕ್ಸ್ಟ್ ಕಾರ್ಡನ್ನು ನೋಡೋಣ. ನಿಮ್ಮ ವಿವಾಹದ ವಿಚಾರವಾಗಿ ನನಗೆ ನೆಕ್ಸ್ಟ್ ಕಾರ್ಡ್ ಬಂದಿದೆ ಜಸ್ಟಿಸ್. ಈ ಜಸ್ಟಿಸ್ ಕಾರ್ಡ್ ಹೇಳ್ತಾ ಇದೆ, ನಿಮ್ಮ ಮದುವೆ ವಿಚಾರ ಅಥವಾ ನಿಮ್ಮ ವಿವಾಹದ ವಿಚಾರದಲ್ಲಿ ಸ್ವಲ್ಪ ಸ್ಪಷ್ಟತೆ ಮುಖ್ಯ. ಏನಾದರೂ ನೀವು ಸ್ವಲ್ಪ ಕ್ಲಿಯರ್ ಆಗಿಲ್ಲ, ಇವ್ರನ್ನ ಮದುವೆ ಆಗ್ಬೋದಾ ಬೇಡವಾ ಅಂತ ನಿಮ್ಗೇನಾದರೂ ಕ್ಲಾರಿಟಿ ಇಲ್ಲ ಅಂತಂದರೆ ದಯಮಾಡಿ ನಿಮ್ಮ ಅಂತಃಪ್ರಜ್ಞೆನ ಕೇಳ್ಕೊಳ್ಳಿ. ಅಲ್ಲಿ ನಿಮಗೆ ಕ್ಲಿಯರ್ ಆಗಿ ಆತನೇ ಅಥವಾ ಆಕೆನೇ ಬೇಕು ಅಂತ ಇದ್ದರೆ ನೀವು ನಿಮ್ಮ ವಿವಾಹದ ಮೇಲಿರುವಂಥ ಸ್ಪಷ್ಟತೆಯನ್ನು ಕರೆಕ್ಟಾಗಿ ಹೇಳ್ಕೊಂಡು ನೀವು ಫಿಕ್ಸ್ ಆಗಬೇಕು. ಸ್ವಲ್ಪ ತಡ ಆದರೂ ಪರವಾಗಿಲ್ಲ, ನಿರ್ಧಾರಗಳನ್ನು ಸರಿಯಾಗಿ ತಗೊಳ್ಳಿ ಅಂತ ಈ ಜಸ್ಟಿಸ್ ಕಾರ್ಡ್ ಹೇಳ್ತಾ ಇದೆ.
ನಾವೀಗ ನೆಕ್ಸ್ಟ್ ಕಾರ್ಡ್ ತೆಗೆಯೋಣ. ನಿಮ್ಮ ಸ್ಪಿರಿಚುಯಾಲಿಟಿ ಅಂದರೆ ನಿಮ್ಮ ಆಧ್ಯಾತ್ಮಿಕವಾದ ವಿಚಾರವಾಗಿ ಏನು ಮೆಸೇಜನ್ನು ಭಗವಂತ ಹೇಳ್ತಾ ಇದ್ದಾರೆ ಅನ್ನೋದನ್ನ ನಮಗೆ ಈಗ ನೆಕ್ಸ್ಟ್ ಕಾರ್ಡ್ ಬಂದಿದೆ, the hermit ಅಂತ. ಈ ಕಾರ್ಡ್ ಹೇಳ್ತಾ ಇದೆ, ಜಾನ್ವರಿನಲ್ಲಿ ನಿಮ್ಮ ಗುರುಗಳು ಮೌನವಾಗಿ ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಅಂದರೆ ನಿಮಗೆ ನಿಮ್ಮ ಮನಸ್ಸು ಮನಸ್ಸುಗಳು ಕನೆಕ್ಟ್ ಆಗಿ ನಿಮಗೆ ವಿಚಾರಧಾರೆಗಳು ಬರ್ತದೆ ಅಂತ ಈ ಕಾರ್ಡ್ ನಮಗೆ ಇಲ್ಲಿ ಹೇಳ್ತಾ ಇದೆ. ನೀವು ಶನಿವಾರ ಉಪವಾಸ ಮಾಡೋದಾಗ್ಬೋದು, ಅಥವಾ ಎಳ್ಳು ಮಿಶ್ರಿತವಾದಂಥ ಊಟನ ನೀವು ತಿನ್ನೋದಾಗ್ಬೋದು, ಅಥವಾ ಸರಳವಾಗಿ ಸಾತ್ವಿಕ್ ಫುಡ್ಡನ್ನು ನೀವು ತಿನ್ನೋದು ಕೂಡ ನಿಮಗೆ ಕುಂಭರಾಶಿಯವರಿಗೆ ಶನಿದೇವರ ಒಂದು ಅನುಗ್ರಹ ಆಗುವಂತಹ ಎಲ್ಲ ಸಾಧ್ಯತೆಗಳು ಇದೆ. ಅಂದರೆ ನೀವು ಶನಿದೇವರನ್ನೇ ನಿಮ್ಮ ಗುರು ಅಂತ ನೀವು ಅಂದ್ಕೊಂಡು ಪೂಜೆ ಮಾಡಿದ್ದೇ ಆಯಿತು ಅಂತಂದರೆ ನೀವು ಇದನ್ನೆಲ್ಲ ಫಾಲೋ ಮಾಡೋದು ತುಂಬ ಒಳ್ಳೆಯದು ಅಂತ ಬರ್ತಾ ಇದೆ. ಹಾಗೆ ದೇವಸ್ಥಾನಕ್ಕೆ ಶನಿವಾರ ನೀವು ಹೋಗೋದು ಕೂಡ ಒಳ್ಳೇದಿದೆ. ಎಳ್ಳೆಣ್ಣೆ ದೀಪನ ನೀವು ಮನೆಯಲ್ಲಿ ಅಥವಾ ನೀವು ದೇವಸ್ಥಾನದಲ್ಲಿ ಹಚ್ಚಬೇಕು. ಎಳ್ಳೆಣ್ಣೆ ದೀಪನ ನೀವು ಮನೆ ಒಳಗೆ ಹಚ್ಚೋ ಹಾಗಿಲ್ಲ, ನೀವು ನಿಮ್ಮ ಗೇಟ್ ಹತ್ರ ನೀವು ಹಚ್ಚೋದು ಉತ್ತಮವಾದಂಥ ಒಂದು ಸಜೆಷನ್ನ ನಿಮಗೆ ಕೊಡೋಕೆ ಇಷ್ಟಪಡೋದು. ಕಪ್ಪು ಎಳ್ಳನ್ನ ನೀವು ದಾನ ಮಾಡ್ಲಿಕ್ಕಾಗತ್ತೆ ಅಂದರೆ ಕಪ್ಪು ಎಳ್ಳನ್ನ ನೀವು ದೇವಸ್ಥಾನಕ್ಕೆ ದಾನ ಕೂಡ ಮಾಡಬಹುದು ವೀಕ್ಷಕರೇ. ನಾವೀಗ ನಿಮಗೆ ಶನಿದೇವರು ರಕ್ಷಣೆ ಕೊಡೋದಿಕ್ಕೆ ಒಂದು ಮಂತ್ರನ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಈ ಮಂತ್ರನ ನೀವು ದಿನಕ್ಕೆ ನೂರ ಎಂಟು ಸಾರ್ತಿ ಅಥವಾ ಇಪ್ಪತ್ತೊಂದು ಸಾರ್ತಿ ನೀವು ಚಾಂಟ್ ಮಾಡೋದ್ರಿಂದ ನಿಮಗೆ ಶನಿದೇವರ ಅನುಗ್ರಹ ಆಗುವಂತಹ ಎಲ್ಲ ಚಾನ್ಸಸ್ ಜಾಸ್ತಿ ಇದೆ. ಓಂ ಶಂ ಶನೇಶ್ಚರಾಯ ನಮಃ ಅಂತ ನೀವು ಈ ಮಂತ್ರನ ಇಪ್ಪತ್ತೊಂದು ಸಾರ್ತಿ ಅಥವಾ ನೂರ ಎಂಟು ಸಾರ್ತಿ ದಯಮಾಡಿ ಚಾಂಟ್ ಮಾಡಿ, ನಿಮಗೆ ಶನಿದೇವರ ಅನುಗ್ರಹ ಆಗಬೇಕು ಅಂತ ಇಲ್ಲಿ ನನಗೆ ಕಾಣಿಸ್ತಾ ಇದೆ. ಸೊ ನೀವು ವೀಕ್ಷಕರೇ, ನಿಮಗೆ ಲಕ್ಕಿ ಡೇಟ್ಸ್ನ ನಾನು ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ನಾಲ್ಕು, ಎಂಟು, ಹದಿಮೂರು, ಹದಿನೇಳು, ಇಪ್ಪತ್ತೆರಡು ಮತ್ತು ಇಪ್ಪತ್ತಾರು. ನಿಮಗೆ ಲಕ್ಕಿ ಕಲರ್ ಏನಂತಂದರೆ ಡಾರ್ಕ್ ಬ್ಲೂ ಕಲರ್ ಅಥವಾ ಲೈಟ್ ಬ್ಲೂ ಕಲರ್ ಕೂಡ ನೀವು ಯೂಸ್ ಮಾಡ್ಬೋದು. ಇದು ನಿಮಗೆ ಶನಿದೇವರ ಅನುಗ್ರಹ ಆಗ್ಲಿಕ್ಕೂ ಕೂಡ ತುಂಬ ಸಹಾಯ ಮಾಡುತ್ತವೆ. ಲಕ್ಕಿ ನಂಬರ್ಸ್ಗಳು ನಾಲ್ಕು, ಹದಿನೆಂಟು ಮತ್ತು ಹದಿನೇಳು. ಈ ನಂಬರ್ಗಳು ನಿಮಗೆ ಉಪಯುಕ್ತವಾಗಲಿ. ಎಲ್ಲಿ ವಿಚಾರಗಳಲ್ಲಿ ನೀವು ಇದನ್ನು ಉಪಯೋಗಿಸ್ಕೊಳ್ಬೇಕು, ದಯಮಾಡಿ ಉಪಯೋಗಿಸ್ಕೊಂಡು ಇದರದ ಅನುಕೂಲನ ಪಡ್ಕೊಳ್ಳಿ ಅಂತ ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ. ವೀಕ್ಷಕರೇ, ಭಗವದ್ಗೀತೆ ಹೇಳುತ್ತೆ, ನೀನು ನಿನ್ನ ಕರ್ಮನ ಮಾಡು, ಫಲನ ದೇವ್ರಿಗೆ ಬಿಡು ಅಂತ. ಕುಂಭರಾಶಿಯವರಾದಂಥ ನೀವು, ನಿಮ್ಮಲ್ಲೇ ವಿಭಿನ್ನತೆ ಇದೆ, ನಿಮ್ಮ ಆಲೋಚನಾ ಶಕ್ತಿ ತುಂಬ ಚೆನ್ನಾಗಿದೆ, ಅದೇ ನಿಮ್ಮ ಭಾಗ್ಯ ಕೂಡ. ನೀವು ಆ ವಿಭಿನ್ನತೆ ಅಥವಾ ನಿಮ್ಮ ಭಾಗ್ಯನ ನೀವು ಸರಿಯಾದ ಮಾರ್ಗದಲ್ಲಿ ಉಪಯೋಗಿಸ್ಕೊಂಡ್ರೆ ನಿಮಗೆ ತುಂಬಾನೇ ಒಳ್ಳೆಯದಾಗುತ್ತೆ. ಈ ವಿಡಿಯೋನ ಅಂತ್ಯದವರೆಗೂ ನೀವು ನೋಡಿದ್ದೀರಾ ಅಂತಂದರೆ ಸುಮ್ಮನೆ ನೀವು ನೋಡಿರಲ್ಲ, ನಿಮಗೆ ಯಾವುದೋ ಒಂದು ಮಾರ್ಗದರ್ಶನ ಬೇಕು ಅಂತ ಒಂದು ಮುಖ್ಯವಾದ ಉದ್ದೇಶದಿಂದ ನೀವು ಈ ವಿಡಿಯೋನ ನೋಡಿದ್ದೀರಾ ಅನ್ನೋದು ನಿಜವಾಗ್ಲೂ ಮೆಚ್ಚುಗೆ ಪಡಬೇಕಾದಂತಹ ಒಂದು ವಿಚಾರ.
ಈಗ ನೀವು ಕೇಳಿರೋ ಪ್ರತಿಯೊಂದು ಮಾತು ಜಸ್ಟ್ ಒಂದು ಭವಿಷ್ಯವಾಣಿ ಅಂತ ಮಾತ್ರ ಅಂದ್ಕೊಳ್ಬೇಡಿ, ಇದು ಒಂದು ಸೂಚನೆ ಅಂತ ಅಂದ್ಕೊಳ್ಳಿ. ನೀವು ನಿಮ್ಮ ಕರ್ಮನ ಬದಲಾಯಿಸಿದ್ರೆ ಕಾಲವು ತನ್ನದೇ ಆದಂಥ ದಾರಿನ ಬದಲಾಯಿಸ್ಕೊಂಡು ನಿಮಗೆ ಒಳ್ಳೆಯದನ್ನು ಮಾಡುತ್ತೆ. ಭಗವದ್ಗೀತೆ ಹೇಳೋದು ಕೂಡ ಇದನ್ನೇ ಅಲ್ವಾ? ನಿಮಗೆ ಹಕ್ಕಿರುವಂಥ ಪ್ರತಿಯೊಂದು ವಿಚಾರಗಳು ನಿಮ್ಮ ಕರ್ಮದ ಫಲ ಆಗಿರುತ್ತೆ, ಅದು ನಿಮಗೆ ಸಿಕ್ಕೇ ಸಿಗುತ್ತೆ. ಕುಂಭರಾಶಿಯವರೇ, ಈ ತಿಂಗಳು ನಿಮ್ಮನ್ನು ಕಾಪಾಡೋ ದೇವರು ಶನಿದೇವರು. ಕಮೆಂಟ್ ಬಾಕ್ಸ್ನಲ್ಲಿ ಜೈ ಶನಿದೇವ ಅಂತ ಬರೀರಿ ಹಾಗೂ ನೀವು ಶನಿದೇವರ ಕೃಪೆಗೆ ಪಾತ್ರರಾಗಿ ಅಂತ ನಾನು ಕೇಳ್ಕೊತೀನಿ. ಈ ಚಾನೆಲ್ ನಿಮಗೆ ಭಯ ಕೊಡೋದಕ್ಕಲ್ಲ, ಸ್ಪಷ್ಟತೆನ ಕೊಡಲಿಕ್ಕೆ, ನಿಮ್ಮ ಮನಸ್ಸಿಗೆ ಶಾಂತಿ ಕೊಡೋದಕ್ಕೆ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಬಾಕ್ಸ್ನಲ್ಲಿ ಜೈ ಶನಿದೇವ ಅನ್ನೋದನ್ನು ಬರೆಯೋದನ್ನು ಖಂಡಿತ ಮರಿಬೇಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಶ್ರೀ ಕೃಷ್ಣಾರ್ಪಣಮಸ್ತು. Thank you for watching.